ವಿರಾಟ್ ಕೊಹ್ಲಿ, ಜೇಕಬ್ ಬೆಥಲ್ ಅಬ್ಬರ, CSK ಧೂಳಿಪಟ. ಹೊಸ ವಿಶ್ವ ದಾಖಲೆ ಬರೆದ ಕಿಂಗ್ ವಿರಾಟ್ ಕೊಹ್ಲಿ. ಜೇಕಬ್ಸ್ ಬೆಥಲ್ ಅವರು ಇವತ್ತು ಸೂಪರ್ ಆಗಿ ಆಡಿದ್ದಾರೆ. ಸಾಲ್ಟ್ ಅವರು ಇವತ್ತು ಕೂಡ ಆಡಿಲ್ಲ. ಜೇಕಬ್ಸ್ ಬೆಥಲ್ ಅವರ ಬ್ಯಾಟಿಂದ 50 ಬಂದಿದೆ. ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಬೆಥಲ್, ವಿರಾಟ್ ಕೊಹ್ಲಿ ಕಂಟಿನ್ಯೂ ಮಾಡ್ತಾರೆ. ಇಬ್ಬರ ಜುಗಲ್ ಬಂದಿ ಅಂತೂ ಸಾಕತ್ತಾಗಿರುತ್ತೆ. RCB ತಂಡ ಇವತ್ತು ಒಳ್ಳೆ ಬ್ಯಾಟಿಂಗ್ ಆಡಿದೆ ಅಂದರೆ ಇವರಿಬ್ಬರ ಪರ್ಫಾರ್ಮೆನ್ಸು. ವಿರಾಟ್ ಕೊಹ್ಲಿ ಅವರು 7th IPL 2025 50ನ ಹೊಡೆದಿದ್ದಾರೆ. 7th IPL 50 super ಅಂತಲೇ ಹೇಳ್ಬೋದು. ಕಿಂಗ್ ವಿರಾಟ್ ಕೊಹ್ಲಿ ದಾಖಲೆ ಏನಪ್ಪಾ ಅಂದರೆ, RCB team ಪರ 306ನ ಕಂಪ್ಲೀಟ್ ಮಾಡಿದ್ದಾರೆ ಗುರು. First player to hit 306 for a single team. Jacobs Bethell ಅವರು 28 ಬಾಲ್ಗೆ 53 ರನ್ಸ್ನ ಹೊಡೆದು ಅದಾದ ನಂತರ ಔಟು ಕೂಡ ಆಗ್ತಾರೆ. ವಿರಾಟ್ ಕೊಹ್ಲಿ ಅವರು ಮತ್ತೊಂದು ದಾಖಲೆ, 8500 IPL ರನ್ಸ್ನ ಕಂಪ್ಲೀಟ್ ಮಾಡಿದ್ದಾರೆ. ಇದು ವಿಶ್ವ ದಾಖಲೆ ಗುರು. ಸ್ಕೋರ್ ಕಾರ್ಡ್ ನೋಡೋದಾದರೆ 144ಗೆ 3 ವಿಕೆಟು, 15.1 ಓವರ್ ಆಗಿದೆ. ಜೇಕಬ್ಸ್ ಬೆಥಲ್ 33 ಬಾಲ್ಗೆ 35, ವಿರಾಟ್ ಕೊಹ್ಲಿ 33 ಬಾಲ್ಗೆ 62. ವಿರಾಟ್ ಬ್ಯಾಟಿಂದ 5 ಸಿಕ್ಸು 5 ಫೋರ್ ಬಂದಿದೆ. ಇದು ಯಾರೂ ಕೂಡ ನೆನ್ಸ್ಕೊಂಡಿರಲಿಲ್ಲ ಗುರು, ವಿರಾಟ್ ಕೊಹ್ಲಿ ಹಿಂಗೆಲ್ಲ ಆಡ್ತಾರೆ ಅಂತ. ದೇವದತ್ ಪಡಿಕಲ್ ಅವರು 15 ಬಾಲ್ 17 ರನ್ ಹೊಡೆದು ಔಟ್ ಆಗ್ತಾರೆ. ಈಗ ಪಟಿದಾರ್ ಜಿತೇಶ್ ಶರ್ಮಾ ಆಡ್ತಾ ಇದ್ದಾರೆ. ವಿಡಿಯೋ ಇಷ್ಟ ಆಗಿದೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇದು ವಿಶ್ವ ದಾಖಲೆ.